Do not appear ಇನ್ನು ಮೋದಿ ಇದು ಇನ್ಫ್ಲುಯೆನ್ಸ್ ಅಷ್ಟು ಕಾಣ್ತಿಲ್ಲ ಅವರು. ನೆವರ್. ಕಷ್ಟದಲ್ಲಿ ಅನುಕೂಲ ಆಯ್ತು ಅನ್ನೋದಕ್ಕೆ ಅದು ಹೆಂಗೆ ಸೋಂಬೇರಿ ಆದರು? ಸುಮ್ಮನೆ ಎಂಟ್ರೆನ್ಸ್ ಸಿಟಿ ಎಂಟ್ರಿ ಇಲ್ಲಿಗೆಲ್ಲಿ ಬಂದರು, ರೂರಲ್ ಏರಿಯಾಗೆಲ್ಲಿ ಬಂದರು ಅವರು.
ಯಾಕೆ ಕಾಂಗ್ರೆಸ್ ಬರಬೇಕು ಅಂತ?
ನಮ್ಗೆ ಈ ಏರಿಯಾದಲ್ಲೆಲ್ಲ ಅನುಕೂಲ ಮಾಡಿಕೊಟ್ಟಾರ.
ಹಾ ಹಾ
ಅದರಿಂದ BJP candidate ನಮಗೆ ಗೊತ್ತಿಲ್ಲ. ಮತ್ತು ಆ ಕ್ಷೇತ್ರದಲ್ಲೇ ಸುಮಾರು ಜನ ಇದು ಕಾಂಗ್ರೆಸ್ ಜಾಸ್ತಿ ಇಲ್ಲಿ, BJP ಅಷ್ಟು ನೋಟೆಡ್ ಆಗಿಲ್ಲ ಇಲ್ಲಿ. ಆದ್ದರಿಂದ ಕಾಂಗ್ರೆಸ್ಸೇ ಬಂದು ಅವರೇ ಇದಾಗಲಿ.
ಈಗ ಗ್ಯಾರಂಟಿ ಯೋಜನೆಗಳು ಕೊಟ್ಟಿದಾರಲ್ಲ, ಎಷ್ಟು ಮಟ್ಟಿಗೆ ಹಾ ಹಾ
ಕೊಟ್ಟಿದ್ದಾರೆ, ಅದು ಸದುಪಯೋಗ ಪಡಿಸ್ಕೊತವ್ರೆ. ಆದ್ರಿಂದ ಅವರು ಗ್ಯಾರಂಟಿ ಯೋಜನೆಗಳೆಲ್ಲ ತಲುಪಿದೆ ಇಲ್ಲಿಗೆ.
ಈಗ ಗ್ಯಾರಂಟಿ ಯೋಜನೆಗಳಿಂದ ಸೋಂಬೇರಿಗಳಾಗ್ಬಿಟ್ಟವ್ರ ಅಂತಾರಲ್ಲ ಬಿಜೆಪಿ, ಏನಂತೀರ ಅದಕ್ಕೆ?
ಆಗಿಲ್ಲ, ಆಗಲ್ಲ. ಕಷ್ಟದಲ್ಲಿ ಅನುಕೂಲ ಆಯ್ತು ಅನ್ನೋದಕ್ಕೆ ಅದು ಹೆಂಗೆ ಸೋಂಬೇರಿ ಆದರು? ಸೋಂಬೇರಿ ಆಗೋದು ಅಂದ್ರೆ ಅಗಾಧವಾಗಿ ಮನೇಲಿ ಇದ್ರೆ ದುಡ್ಡು, ಮನೇಲಿ ಅಗಾಧವಾಗಿ ದುಡ್ಡಿದ್ದು ಫಸ್ಟ್ ಇದು ಎಕ್ಸ್ಟೆಂಡ್ ಆಗಿ ಬಂದ್ರೆ ಮಾತ್ರ ಸೋಂಬೇರಿ ಐತಾರೆ.
ಹಾ
ಮನೇಲಿ ಫಸ್ಟ್ ಆಫ್ ಆಲ್ ಅವ್ರದ್ದು ದುಡ್ಡಿರಲ್ಲ. ಇದು ಬಂತು ಸದ್ಯಕ್ಕೆ ಬರ್ಲಪ್ಪ, ನಾಳಕ್ಕ ಎಲ್ಲೋ ಒಂದು ಸಂಘ ಕಟ್ಬೇಕು, ಇನ್ನೊಂದು ಕಟ್ಬೇಕು, ಒಂದು ಹಾಲು ಕೊಂಡ್ಕೋಬೇಕು, ಮತ್ತೊಬ್ರು ಕೊಂಡ್ಬೇಕು, ಅಂಗಡಿ ತಗೋಬೇಕು, ಸಾಮಾನು ತಗೋಬೇಕು ಅಂತ ಅನುಕೂಲ ಆಯ್ತಲ್ಲ.
ಹ್ಮ್
ಅದ್ಯಾವ ರೀತಿಲಿ ಇದಾದ ಸೋಂಬೇರಿ ಆದರು?
ಹ್ಮ್ ನೆವರ್.
ನೆವರ್. ಸೋಂಬೇರಿನೇ ಆಗಲ್ಲ.
ಈಗ 10 ವರ್ಷದ ಮೋದಿ ಆಡಳಿತ ನೋಡಿದ್ರಿ, ಏನ್ ಮಾಡಿದ್ರು ಅನ್ಸ್ತು, ಏನ್ ಮಾಡಿಲ್ಲ ಅನ್ಸ್ತು ನಿಮ್ಗೆ?
ಹಾಂ, ನಮ್ಮ ಈ ಕರ್ನಾಟಕಕ್ಕೆ ಅಷ್ಟಿಲ್ಲ. Do not appear ಇನ್ನು ಮೋದಿ ಇದು ಇನ್ಫ್ಲುಯೆನ್ಸ್ ಅಷ್ಟು ಕಾಣ್ತಿಲ್ಲ ಅವ್ರದ್ದು.
ಯಾಕೆ ಕರ್ನಾಟಕಕ್ಕೆ ಮಾಡಲ್ಲ ಅಂತ?
ಮಾಡಲ್ಲ ಅಂತಂದ್ರೆ ಇಲ್ಲಿ ಸ್ಟೇಟ್ಗೆ ಕಾಂಗ್ರೆಸ್ ಜಾಸ್ತಿ ಅದಲ್ಲ ಇಲ್ಲಿ, ಅದರಿಂದ ಅವರು ಅಷ್ಟು ಇಲ್ಲ.
ಹಾ ಹಾ ಹಾ
ಮೊದಲು BJP ಇದ್ದಾಗಲೂ ಅಷ್ಟು ಕೂಡ ಅಷ್ಟು ಮಾಡಲಿಲ್ಲ ಅವರು.
ಮಾಡ್ಲಿ
ಬಂದರು, ರೋಡ್ ಶೋ ಮಾಡಿದ್ರು, ಹೋದರು.
ಹೋದ್ರು
ಹಾಂ, ಸುಮ್ಮನೆ ಎಂಟ್ರೆನ್ಸ್ ಸಿಟಿ ಎಂಟ್ರಿ ಇಲ್ಲಿಗೆಲ್ಲಿ ಬಂದರು, ರೂರಲ್ ಏರಿಯಾಗೆಲ್ಲಿ ಬಂದರು ಅವರು ಬರೋದಿಲ್ಲ. ಈಗಲೂ ಬರ್ತಾರೆ ಎಲ್ಲಿಗೆ? ಹಾಸನಕ್ಕೆ, ಚಿಕ್ಕಮಗಳೂರು ಬರ್ತಾರೆ, ಇಲ್ಲೆಲ್ಲಿ ಬಂದರು, ನಾಳೆ ನಾಳಿದ್ದು ಮೈಸೂರು ಬರ್ತಾರೆ. ಅದು ಸಿದ್ದರಾಮಯ್ಯ ಕ್ಯಾಂಡಿಡೇಟು ಮೋದಿ ಇಟ್ಕೊಂಡಿರೋದಕ್ಕೆ ಏನೋ ಸೋಲ್ಸ್ಬೇಕು ಅನ್ನೋ ಇದ್ರಲ್ಲಿ ಬರ್ತಾರೆ.
ಯಾರು ಇವರು?
Modi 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 sir, Modi sir
Lakshman ಅವ್ರು, ಸಾರಿ ಇವ್ರ, Lakshman ಅವ್ರು ಸೋಲ್ಸ್ಬೇಕು ಅಂತ ಯದುವೀರ್ ಗೆಲ್
ಏನೋ ಒಂದು ಎದುರು ಗೆಲ್ಲಿಸ್ಬೇಕು ಅಂತ ಮೋದಿ ಸರ್ ಬರ್ತಾ ಇರೋದು. ಅದು ಬಿಟ್ರೆ ಅನ್ನೆಸರಿ ಅವ್ರು ಬರ್ತಾನಿಲ್ಲ ಅವ್ರಿಗೆ.
ಹಂಗಂತಾರ. ನಿಮ್ಮ ಹೆಸರು?
ನಮ್ಮ ಹೆಸರು ಪುಟ್ಬುದ್ಧಿ ಅಂತ.